ಮಾಡಿದ ಫ್ರಾಡ್ ಕೆಲಸ ತಾನೆ?
ಹೌದು ಸರ್, ಒಪ್ಕೋತೀನಿ ಸರ್.
ಏನಕ್ಕೆ ಮಾಡಿದೆ?
ತಪ್ಪಾಯ್ತು ಸರ್.
2,500 ದಿನ ಇವ್ರು 100 ಜನಕ್ಕೆ ಈ ತರ ಕೊಟ್ರೆ 100 ಜನಕ್ಕೆ 2.5 ಲಕ್ಷ ಆಯ್ತು ಒಂದು ದಿನಕ್ಕೆ. ತಿಂಗಳಿಗೆ ಎಷ್ಟಾಯ್ತು? 75 ಲಕ್ಷ ಆಯ್ತು. ನಾನು ಸಿಂಪಲ್ ಆಗಿ ಹೇಳ್ತಾ ಇದ್ದೀನಿ. ಪಾಪ ನಂಬಿಕೆ ಇಟ್ಬಿಟ್ಟು ಬೆಳಗ್ಗೆ ಹಗಲು ರಾತ್ರಿ ಎಲ್ಲ ಕಷ್ಟಪಟ್ಟು ಬರೀತಾರೆ.
ಖಂಡಿತ ಸರ್.
ಬರೀತಾರಲ್ವಾ? 100 ಪೇಜ್ಗೆ 2,500 ಡೆಪಾಸಿಟ್ ತಗೊಂತೀರಾ.
ಹೌದು ಸರ್.
15 ದಿನ ವೆರಿಫಿಕೇಶನ್ ಆಗುತ್ತೆ. ವೆರಿಫಿಕೇಶನ್ ಆದ್ಮೇಲೆ ನೀವು ಸರಿಯಾಗಿ ಬರ್ದಿಲ್ಲ, ಅದು ಏನಕ್ಕೆ ಉಪಯೋಗ ಆಗುತ್ತೆ?
ಹಾಂ, ಇಲ್ಲ ಸರ್, ಅದು ವರ್ಕ್ ಫ್ರಮ್
ಈ ತರ ಬರ್ಸಿ. ಎಲ್ರಿಗೂ ನಮಸ್ಕಾರ. ನಿಮ್ಮ ಜನಧ್ವನಿ ಮಹೇಶ್. ಇವ್ರ ಹೆಸರು ಮಂಜು ಅಂತೆ. ಯಾರು ಹಿನ್ನೆಲೆ ಏನೂ ಸಹ ಗೊತ್ತಿಲ್ಲ. ಈ ಸಾಮಾನ್ಯವಾಗಿ ಪಾಪ ಒಂದಷ್ಟು ಓದಿರ್ತಾರೆ ಹೆಣ್ಣುಮಕ್ಳು, ಮತ್ತೆ ಅದೇ ಕೆಲಸಗಳು ಸಿಗ್ತಾ ಇರಲ್ಲ, ಮನೆಗಳ ಹತ್ರ ಇರ್ತದೆ, ಅಲ್ಲಿ ಇಲ್ಲಿ ಒಂದು ಪೋಸ್ಟ್ ಹಾಕಿರ್ತಾರೆ, ನೀವು ಈ ರೀತಿ ಬರ್ಕೊಟ್ರೆ ನಿಮ್ಗೆ ಇಷ್ಟು ಅಮೌಂಟ್ ಕೊಡ್ತೀವಿ ಅನ್ನೋದನ್ನ ಒಂದು ಅಡ್ವರ್ಟೈಸ್ಮೆಂಟ್ ತರ ಹಾಕಿರ್ತಾರೆ. ಅದನ್ನ ನೋಡಿ ಎಷ್ಟೋ ಜನ ಏನ್ ಮಾಡ್ತಾರೆ, ಬರ್ಕೊಡ್ಬೋದಲ್ಲ, ಮನೇಲಿ ಕೆಲಸ ಇಲ್ಲ ಅನ್ನೋ ಒಂದು ಉದ್ದೇಶದಿಂದ ಅದನ್ನ ತಗೊಂಡು ಡೇ ಅಂಡ್ ನೈಟ್ ಕೂತ್ಕೊಂಡು ಬರೀತಾರೆ. 15 ದಿನ ಟೈಮಿಂಗ್ಸ್ ಇರ್ತದಂತೆ. 2,500 ಕಟ್ಬೇಕು ಸ್ಟಾರ್ಟಿಂಗು. 100 ಪೇಜ್ ಕೊಡ್ತದೆ, 105 ಪೇಜ್ ಕೊಡ್ತದೆ. ಕರೆಕ್ಟಾಗಿ 100 ಪೇಜ್ ಬರೆದ್ರೆ ಅವ್ರಿಗೆ 12,500 ಅಮೌಂಟ್ ಕೊಡ್ತೀವಿ ಅಂತ ಹೇಳ್ತಾರೆ. ನೋಡಿ, ಇದು ಸೀರಿಯಲ್ ನಂಬರ್. ಇದೇನು ಉಪಯೋಗ ಐತೆ ನನಗಂತೂ ಗೊತ್ತಿಲ್ಲ. ಈ ತರ 100 ಪೇಜ್ ಇರ್ತದೆ, 1 2 3 4 ಅಂತ ಬರಿಬೇಕು. ಇದ್ರಲ್ಲಿ ಏನಾದ್ರು ಸ್ವಲ್ಪ ಮಧ್ಯೆ ಏನಾದ್ರು ಪ್ರಾಬ್ಲಮ್ ಆಯ್ತು ಅಂದ್ರೆ ಅದು ರಿಜೆಕ್ಟ್ ಅಂತೆ. ಈ ತರ 100 ಪೇಜ್ ಕೊಟ್ಟಿರ್ತದಂತೆ. ಡೇ ಅಂಡ್ ನೈಟ್ ಕುತ್ಕೊಂಡು ಬರೀಬೇಕು. ಕೆಲಸ ಇಲ್ದವರು ಅಯ್ಯೋ ಯಾವ್ದೋ ಒಂದು ಕೆಲಸ ಸಿಗ್ತಲ್ಲ, ಒಂದ್ 10,000 ಸಿಗುತ್ತೆ ಅಂದ್ಬಿಟ್ಟು ಪಾಪ ಎಷ್ಟೋ ಜನ ಕಷ್ಟಪಟ್ಟು ಬರ್ದಿರ್ತಾರೆ. ಆದ್ರೆ ಆ ಬರ್ದಾದ್ಮೇಲೆ ಇವ್ರು ಬಂದು ಕಲೆಕ್ಟ್ ಮಾಡ್ಕೊಂಡು ಹೋಗಕ್ ಒಂದ್ 4-5 ದಿನ ಟೈಮ್ ತಗೊಂತಾರೆ. ಇಷ್ಟು ದಿನದ ಒಳಗಡೆ ಬರ್ದಿಲ್ಲ ಅಂದ್ರೆ ಅದು ರಿಜೆಕ್ಟ್ ಆಗುತ್ತಂತೆ. ಸರಿ, ಅದು ಟಾರ್ಗೆಟ್ ಕೊಟ್ಟಿರ್ತಾರಲ್ಲ ಅಂದ್ಬಿಟ್ಟು ಕಷ್ಟಪಟ್ಟು ಬರ್ತದೆ ಗೊತ್ತೆ. ಈ ತರ ಎಷ್ಟೋ ಜನ ಹೇಳ್ಕೊಂಡು ಪೋಸ್ಟರ್ಗಳು ಹಾಕಿ ಎಷ್ಟೋ ಜನಕ್ಕೆ ತೊಂದರೆ ಆಗುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಯಾಮಾರ್ಬೇಡಿ. ಈ ರೀತಿ ಯಾರಿಗೂ ಆಗ್ಬಾರ್ದು. ನಮ್ಗೆ ಅಮೌಂಟ್ ಬೇಡ, ಸರಿನಾ? ಪಾಪ ನಿಂತರ ಎಷ್ಟೋ ಜನ ಹೆಣ್ಮಕ್ಳು ಕಷ್ಟಪಟ್ಟು ಕೆಲಸ ಮಾಡ್ಬೇಕು ಅಂತ ಕೆಲಸ ಹುಡುಕ್ತಾ ಇರ್ತಾರೆ, ಸರಿನಾ? ಬರೀ ರೈಟಿಂಗ್ ಅಲ್ವಾ, ಬರ್ಕೊಡೋಣ ಅಂತ ಬರ್ಕೊಡ್ತಾರೆ. ನೋಡಪ್ಪ, ಅವಾಗಿಂದ ಕೇಳಿದೆ ನಿನಗೆ, ನೀನೇನಂದೆ ಫೇಕು ಅಂತ ಒಪ್ಕೊಂಡೆ, ಕರೆಕ್ಟಾ? ಏನಕ್ಕೆ ಈ ರೀತಿ ಮಾಡ್ತಾ ಇದ್ದೀರಾ? ಎಷ್ಟು ದಿನದಿಂದ ಮಾಡ್ತಾ ಇದ್ದೀರಾ?
3 ತಿಂಗಳಿಂದ ನಾವು ಸರ್ ಒಂದು ಆಫೀಸಲ್ಲಿ ಕೆಲಸ ಮಾಡ್ತಿದ್ದೆ.
ಫೇಕ್ ಏನಕ್ಕೆ ಮಾಡ್ದೆ ನೀನು?
ಏನೋ ಬಿಸ್ನೆಸ್ ಮಾಡಬೇಕು ಅನ್ನೋ ಲೆವೆಲಿಗೆ ಮಾಡಕ್ಕೆ ಸ್ಟಾರ್ಟ್ ಮಾಡಿದೆ ಸರ್.
ಇನ್ನೊಬ್ರು ಮನೆ ಹಾಳು ಮಾಡಿ ಬಿಸ್ನೆಸ್ ಮಾಡೋದಲ್ಲ, ಇನ್ನೊಬ್ರು ಜೀವನ.
ಹೌದು ಸರ್, ತಪ್ಪಾಯ್ತು ಸರ್. ಇನ್ನು ಮುಂದೆ ಆ ರೀತಿ ಮಾಡ್ದಂಗೆ ಅವ್ರದ್ದು ಏನಿದೆ ನಾನು ಬಗೆಹರಿಸ್ಕೊಂಡು ಇದು ಮಾಡ್ಕೊಂಡು ನಾಳೆಯಿಂದ.
ನೀನ್ ದುಡ್ಡು ಬೇಡ. ಎಷ್ಟು ಜನ ಹೆಣ್ಮಕ್ಳಿಗೆ ಈ ತರ ಮೋಸ ಆಗೈತೆ?
ಇಲ್ಲ ಸರ್, ಆಗಿಲ್ಲ ಸರ್ ಅಷ್ಟೊಂದು ಸರ್.
ಎಷ್ಟು ಮನೆಗೆ ಮೋಸ ಮಾಡಿದ್ದೀರಾ?
ಈಗ ರೀಸೆಂಟಾಗಿ ಮಾಡಿದ್ದು ಸರ್ ನಮ್ಮ ಹತ್ರ ಒಂದು ಸರ್, ನಮ್ಮ ದೇವರಣೆಗಳು 3 ತಿಂಗಳು ಸರ್.
3 ವರ್ಷ ಅಂತ ಕೇಳಿದ್ ನಾನು. ನೋಡಿ, ಎಷ್ಟು, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಒಂದ್ ನಿಮಿಷ.
ಇಲ್ಲಿ ಯಾರನ್ನು ಬೇಕಾದ್ರೂ ಕೇಳಿ ಸರ್, 3 ತಿಂಗಳು ಸರ್.
ನೋಡಿ, ಇಲ್ಲಿ ನೋಡಿ, 1 2 3 4 ಅಂತ 100 ಪೇಜು. 100 ಪೇಜ್ ಅಂದ್ರೆ ಫ್ರಂಟ್ ಅಂಡ್ ಬ್ಯಾಕ್ ಇದು ಒಂದು ಪೇಜು. 100 ಪೇಜ್ ಬರೀಬೇಕಂದ್ರೆ ಪಾಪ ಎಷ್ಟು ಕಷ್ಟ ಇರ್ತದೆ. ಎಷ್ಟೋ ಜನ ಹೆಣ್ಣು ಮಕ್ಕಳು 2 ಗಂಟೆ 3 ಗಂಟೆವರೆಗೂ ಬರೀತಾರೆ. ಇಲ್ಲಿ ಇವ್ರು ಎಷ್ಟು ಜನ ಕೊಡ್ತೀವಿ ಅಂದ್ರೆ ನಮ್ದು 3 ವರ್ಷದಿಂದ ಇದೆ, ಸರ್ಟಿಫಿಕೇಟ್ ಇದೆ. ಆಮೇಲೆ ಬ್ಲೈಂಡ್ಸು ಅಂತ ಹೇಳ್ತಾರೆ, ಕಣ್ ಕಾಣಲ್ವಲ್ಲ ಅವ್ರಿಗೆ ನಾವು ಇದನ್ನ ಡೊನೇಟ್ ಮಾಡ್ತೀವಿ, ಅವ್ರಿಗೆ ಕೆಲಸ ಕೊಡಿಸ್ತಾ ಇದೀವಿ. ಎಲ್ಲಿದೆ, ಎಲ್ಲಿ ಮಾಡ್ತಾ ಇದೀವಿ ಅಂದ್ರೆ ಮೈಸೂರಲ್ಲಿ ಅಂದ್ರು. ಸರಿ, ಅವ್ರ ನಂಬರ್ ಕೊಡಿ, ನಾನು ಅಲ್ಲೇ ನಮ್ಮ ಹುಡುಗರು ಇದ್ರಲ್ಲಿ ಕಳಿಸ್ತೀನಿ, ಮೈಸೂರು ತಾನೇ ಮಾತಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಅವ್ರೇನ್ ಹೇಳ್ತಾ ಇದ್ದಾರೆ, ಇಲ್ಲ ಸರ್ ಎಲ್ಲ ಫೇಕು. ಅದು ಇಲ್ಲಿ ಎಷ್ಟೋ ಜನ ಹೆಣ್ಮಕ್ಳಿದ್ರು, ನಾನೇ ಅಲ್ಲಿ ಕೂರಿಸಿದ್ದೀನಿ ಹೆಣ್ಮಕ್ಳು. ಯಾಕೆ ಗೊತ್ತಾ, ನಿಮ್ ಭವಿಷ್ಯ ಇದೆ, ಸರಿನಾ? ನೀವು ಒಂದು ಹೆಣ್ಣಾಗಿ ಇನ್ನೊಂದಷ್ಟು ಜನ ಹೆಣ್ಮಕ್ಳು ಕೆಲಸ ಕೊಡ್ತೀವಿ ಅಂತೇಳಿ ಈ ರೀತಿ ಮಾಡಬೇಡಿ, ನೀವು ಮಾಡಿರೋದು ಮೋಸ ಅಲ್ವಾ ಅಂತ ಹೇಳಿದ್ರೆ, ಇಲ್ಲ ಸರ್ ತಪ್ಪಾಯ್ತು ತಪ್ಪಾಯ್ತು ಅಂತ ಅವ್ರು ಕಣ್ಣೀರಾಗ್ತದೆ. ಇನ್ನೂ ಈ ತರ ಕಂಪ್ನಿಗಳು ಎಲ್ಲೆಲ್ಲಿದೆಯಪ್ಪ?
ಸರ್, ಲಗ್ಗೆರೆ ಬಸ್ ಸ್ಟಾಪ್ ಹತ್ರನೇ ಇದೆ.
ಲಗ್ಗೆರೆ ಬಸ್ ಸ್ಟಾಪ್.
ಅದು ಬಿಟ್ಟರೆ 6 ಬ್ಲಾಕಲ್ಲಿದೆ. ಅದು ಬಿಟ್ಟರೆ ದೊಡ್ಡ ಮಾಂಸಂಗ್ರಹ ಇದೆ.
ಹಾ ಹಾ ರಾಜ್ಗೋಪಾಲ್.
ಅದು ಬಿಟ್ಟರೆ ರಾಜಗೋಪಾಲ್ ನಗರ ಇದೆ, ಜಾಲಹಳ್ಳಿ ಕ್ರಾಸು ಇದೆ, ಹಂಗೆಲ್ಲ ಇದೆ.
ಹಾ ಹಾ ಒಟ್ಟು ಎಷ್ಟು ಕಂಪ್ನಿ ಇದೆ?
ಅಲ್ಲೆಲ್ಲ ವರ್ಕ್ ಮಾಡ್ಕೊಬಿಟ್ಟು ಬಂದಿದ್ದೀನಿ ಸರ್.
ಒಟ್ಟು ಎಷ್ಟು ಕಂಪ್ನಿ ಇದೆ?
ಒಂದು 10-15 ಕಂಪ್ನಿಗಳಿದೆ ಸರ್.
15, 10, 15, 15 ಕಂಪ್ನಿ ಇದೆ. ದುಡ್ಡುಗೋಸ್ಕರ ಸರಿನಾ, ಒಳ್ಳೆ ದಾರಿಲಿ ನಿಂತ್ಕೊಂಡು ದುಡ್ದು ಜೀವನ ಮಾಡಬೇಕು.
ಖಂಡಿತ
3 ಮಂತ್ಸ್ ಇಂದ ಅಲ್ವಾ? ನೀವು ಒಂದು ಹೆಣ್ಣಲ್ವಾ ಅಮ್ಮ? ಇನ್ನೊಬ್ರು ಹೆಣ್ಮಕ್ಳ ಜೀವನದ ಬಗ್ಗೆ ನೀವು ಯೋಚನೆ ಮಾಡ್ಬೇಕಲ್ವಾ ಅಮ್ಮ?
ಹೌದು
ನೀವು ಮಾಡಿದ ತಪ್ಪು ತಾನೆ?
ಹೌದು ಸರ್, ನಮ್ಮದೇ ತಪ್ಪು ಸರ್.
ಹೌದು ಸರ್.
ಅವ್ರ ಬಗ್ಗೆ ತಿಳ್ಕೊಳ್ದೆ ವರ್ಕ್ ಮಾಡಿದ್ದೀವಲ್ವ, ನಮ್ಮದೇ ತಪ್ಪು ಅದು.
ಸ್ಯಾಲ್ರಿ ಬಂತ?
ಹಾಂ, 18,000
ಎಷ್ಟು ಕೊಟ್ರು? 18,000 ಕೊಟ್ರು. ಹೆಂಗ್ ಕೊಟ್ರಮ್ಮ?
ಕ್ಯಾಶ್ ಕೊಟ್ಟು.
ಕ್ಯಾಶೇ ಕೊಟ್ಟಿದ್ದು. ಹೆಂಗ್ ಕೊಟ್ರು ಹೇಳಿ ನೋಡೋಣ. ನೀವು ಎಲ್ಲಾರ್ಗೂ ಈ ತರ ಪೇಪರ್ ಇಸ್ಕೊಂಡ್ ಕೊಟ್ರಾ? ಅವ್ರು ಇನ್ನೊಬ್ರು ಮೋಸ ಮಾಡಿರೋ ದುಡ್ಡಲ್ವಾ ಅಮ್ಮ? ಆ ಹೆಣ್ಮಕ್ಳು ಓದಿರ್ತಾರೆ ತಾನೆ, ನಿಜ ತಾನೆ? ನಾನು ಮಾತಾಡಿದ್ರೆ ತಪ್ಪಿದ್ಯಾ? ನಿಮ್ಮ ಅಪ್ಪ ಅಮ್ಮ ಓದಿ ಬುದ್ಧಿ ಕಲ್ಸಿದ್ದೇನಕ್ಕಮ್ಮ? ಆದ್ರೆ ನೀವು ದುಡಿತಿರೋ ದುಡ್ಡು ನ್ಯಾಯಯುತವಾಗಿರ್ಬೇಕಮ್ಮ. ನಾವ್ ಇನ್ನೊಬ್ರು ಮನೆ ಹಾಳು ಮಾಡಿ ಇನ್ನೊಬ್ರು ಮೋಸ ಮಾಡಿ ನಾವು ಚೆನ್ನಾಗಿರ್ಬೇಕು ಅಂದ್ರೆ ದೇವ್ರು ನಮ್ಮನ್ನು ಜಾಸ್ತಿ ದಿನ ಚೆನ್ನಾಗಿಡಲ್ಲ ಅಲ್ವಾ? ಅಲ್ಲ ರೀ, ಎಷ್ಟು ಜನ ಹೆಣ್ಮಕ್ಳು ನಿಮ್ಗೆ ಜೀವನದ ಹಾಳು ಮಾಡ್ತಿರಲ್ರಿ?
ಸರ್, ನನಗೆ ಹೆಲ್ತ್ ಅಪ್ಸೆಟ್ ಸರ್. ನಾನು ಆ್ಯಕ್ಚುಲಿ ನನಗೆ ಹೆಲ್ತ್ ಸರಿ ಇಲ್ಲ ಸರ್.
ಹಾ, ಎಲ್ಸದಿಲ್ವಾ?
ನನಗೆ ದೇವರಾಗಿ ನಾನು ಈ ಬಿಸ್ನೆಸ್ಗೆ ಸ್ಟಾರ್ಟಿಂಗ್ ಬಂದಿದ್ದೆ ಆ ಉದ್ದೇಶ.
ಈ ತರ ಮಾಡಕ್ ಎಲ್ಸದಿರ್ಬೇಕಾ?
ಹೋಗಲ್ಲ ಸರ್, ದೇವ್ರ ಮೇಲೆ ಹಣೆಗೆ ಏನು ಕೆಲಸ
ಇವಾಗ ಒಂದ್ ಕೆಲಸ ಮಾಡೋಣ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋಣ.
ನನ್ನ ಜೀವನನೇ ನಿಮ್ಗೆ ಅಮ್ಮ ಹೇಳ್ತೀನಿ ಸರ್, ಆ ಕೆಲಸ ಮಾಡಬೇಡಿ.
ಅಲ್ಲ, ಮೀಡಿಯಾದವ್ರನ್ನ ಕರ್ಸ್ತೀರಿ ಅಲ್ಲ? ಇಷ್ಟ ದಿನ
ನಿಮ್ದು ಏನಿದೆ ಸರ್, ನಾನು ಅದನ್ನೆಲ್ಲ ಬಗೆಹರಿಸ್ಕೊಡ್ತೀನಿ ಸರ್. ನಾನು ಸರ್, ನಾನು ಬಗೆಹರಿಸ್ತೀನಿ.
ನಾನೇ ದುಡ್ಡೇ ಬೇಡ, ನಾನ್ ದುಡ್ಡುಗೋಸ್ಕರ ಬಂದೇ ಇಲ್ಲ ನೋಡಿ.
ಇನ್ನು ಯಾವತ್ತೂ ಮಾಡಲ್ಲ ಸರ್, ಇನ್ನು ಯಾವತ್ತೂ ಮಾಡಲ್ಲ, ಇನ್ಯಾವತ್ತೂ
ಆಮೇಲೆ ನಮ್ ತಂಗಿ ಬರ್ದಿದ್ರು, ಆ ದುಡ್ಡು ಬರ್ಬೇಕು ಅಂತ ನಮ್ ತಾಯಿ ಹಣೆಗೂ ಬಂದಿಲ್ಲ, ನನ್ಗೆ ಅದ್ರ ಅವಶ್ಯಕತೆನೂ ಇಲ್ಲ. ಈ ತರ ಒಂದು ಫ್ರಾಡ್ ಕಂಪ್ನಿಗಳಾಗಿರ್ಬೋದು, ನೀವು ಡೆಪಾಸಿಟ್ ಮಾಡಿ ನಾವು ತಿಂಗ್ಳಿಗೆ ಇಷ್ಟು ಕೊಡ್ತೀವಿ ಅಷ್ಟು ಕೊಡ್ತೀವಿ ಅನ್ನೋ ಮನೋಭಾವದಿಂದ ಈ ತರ ಕಂಪ್ನಿಗಳು ತಗೊಂಡ್ಬಿಟ್ಟು ಎದುರಿಸ್ತದೆ, ಅವಾಜ್ಗಳಾಗ್ತದೆ, ಬೇಕಾಬಿಟ್ಟಿಯಾಗಿ ಮಾತಾಡ್ತದೆ. ಅವಾಗ ಮನೇಲಿ ಕೆಲಸ ಇಲ್ದವ್ರು ಏನ್ ಮಾಡ್ತದೆ, ಯಪ್ಪ ಹೇಳಿದ್ರೆ ದೊಡ್ಡ ಜಗಳ ಆಗುತ್ತೆ, ನಮ್ಗೆ ಯಾಕೆ ಹೋದ್ರೆ 2,500 ಹೋಯ್ತು ಅಂತ ಅಲ್ಲಿ ಯೋಚನೆ ಮಾಡ್ತದೆ. ದಯವಿಟ್ಟು ಆನ್ಲೈನ್ಗಳಲ್ಲಿ ನಂಬರ್ಗಳು ಹಾಕೊಂಡು ಆನ್ಲೈನ್ಗಳಲ್ಲಿ ನಿಮ್ ಕೆಲಸ ಕೊಡಿಸ್ತೀವಿ, ನಿಮ್ಗೆ ಹಂಗೆ ಕೊಡ್ತೀವಿ ಹಿಂಗೆ ಕೊಡ್ತೀವಿ ಅಂದ್ರೆ ದಯವಿಟ್ಟು ಇಂಥ ಕಂಪನಿಗಳನ್ನ ನಂಬಲೇಬೇಡಿ. ಇದರಿಂದ ಎಷ್ಟೋ ಜನ ಹೆಣ್ಮಕ್ಳ ಜೀವನನೂ ಹಾಳು ಮಾಡ್ತಾವೆ. ನೀವು ನಿಜವಾಗ್ಲೂ ತುಂಬಾ ರೆಸ್ಪೆಕ್ಟ್ಫುಲ್ ಆಗಿ ಮಾತಾಡಿದ್ವಿ. ಇಲ್ಲ ಸರ್ ಕೈ ಮುಗಿತೀನಿ, ಫೇಕ್ ಮಾಡ್ಬಿಟ್ಟಿದ್ದೀನಿ ಅಂತ ಹೇಳ್ತಾರೆ. ಇವಾಗ ಹುಷಾರಿಲ್ಲ ಅಂತಾರೆ. 100 ರೂಪಾಯಿ ಕೊಟ್ಟರೆ ಯಾವ್ದಾದ್ರು ಊಟಕ್ಕಿಲ್ಲ ಅಂದ್ರೆ ಅದೊಂದು ತೂಕ ಇರ್ತದೆ. ಒಂದು 10,000 ಯಾವ್ದೋ ಆಸ್ಪತ್ರೆಗೆ ಖರ್ಚಿಲ್ಲ ಅಂತ ಕೊಟ್ರೆ ಉಪಯೋಗ ಇರ್ತದೆ. ಅರ್ಥ ಮಾಡ್ಕೊಳ್ಳಿ, ಯಾವುದೋ ಒಂದು ಒಳ್ಳೆ ಉದ್ದೇಶಕ್ಕೆ ಕೊಟ್ರೆ ಒಂದು ಉಪಯೋಗ ಆಗ್ಬೇಕು. ಆದ್ರೆ ಇವ್ರು ಮಾಡ್ತಿರೋದೇನು, ಇಂಥ ವ್ಯಕ್ತಿಗಳನ್ನ ನೀಟಾಗಿ ನೋಡ್ಕೊಳ್ಳಿ, ಸೀರಿಯಸ್ ಆಗಿ ಹೇಳ್ತೀನಿ, ನೀಟಾಗಿ ನೋಡ್ಕೊಳ್ಳಿ. ಇವರೊಬ್ರು ಜೀವನ ಅಂತಲ್ಲ, ಎಷ್ಟೋ ಜನರ ಜೀವನ ಈ ಪರಿಸ್ಥಿತಿಗೆ ಬಂದ್ಬಿಡುತ್ತೆ ಇವತ್ತು. ನಿಜವಾಗ್ಲೂ ಕೇಳಿ ಹೇಳಿ, ಇನ್ನೊಂದ್ಸಲಿ ತಪ್ಪು ಮಾಡಲ್ಲ.
ಇನ್ನೊಂದ್ಸರಿ ತಪ್ಪು ಮಾಡಲ್ಲ.
ಹಾ.
ಇನ್ನೇನೇ ಇದ್ರು ಇದೇನು ಇದು ಬಗೆಹರಿಸ್ಬಿಟ್ಟು ನಾನು ನಾಳೆಯಿಂದ ಒಳ್ಳೆ ರೀತಿ ಜೀವನ ಮಾಡ್ಕೊಂಡು ಹೋಗ್ತೀನಿ.